ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ನೋಡಿ, ಈ ಒಂದು ಶ್ಲೋಕ ಎಷ್ಟೊಂದು ಅರ್ಥಗರ್ಭಿತವಾಗಿದೆ ಅಂದ್ರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಎಲ್ಲಿ ಮಹಿಳೆಯರಿಗೆ ಗೌರವವಿದೆಯೋ, ಎಲ್ಲಿ ಮಹಿಳೆಯರ ಬಗ್ಗೆ ನಾವು ಅಗಾಧವಾದ ಪ್ರೀತಿಯನ್ನು ಇಟ್ಟುಕೊಂಡಿರ್ತೀವೋ ಅಲ್ಲಿ ಸಾಕ್ಷಾತ್ ದೇವತೆಗಳು ತುಂಬಿ ತುಳುಕ್ತಾರೆ ಅಂತೇಳಿ ಈ ಒಂದು ಆ ಶ್ಲೋಕದ ಅರ್ಥ. ಇವತ್ತು ಏನಾಗೋಗ್ತಾ ಇದೆ, ಮಹಿಳೆಯರ ಬಗ್ಗೆ ತಾತ್ಸಾರ ಮನೋಭಾವ. ಅದಕ್ಕೆ ಮುಖ್ಯ ಕಾರಣ ಇವತ್ತು ಹೆಣ್ಣು ಸಿಗದೆ ಇರೋದೇ ಕಾರಣ. ಎಲ್ಲ ಗಂಡಾಗ್ಲಿ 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 ಅಂತ ಅಬಾರ್ಷನ್ ಮಾಡಿಸಿದ್ದೇ ಮಾಡಿಸಿದ್ದು. ಈಗ ಆ ಈಗ ಎಲ್ಲ ತಿರೋಗವ್ರ ಹೆಣ್ಗಳೆಲ್ಲ ಆಕ್ಲಿ ಪಾಕ್ಲಿ ಉಳ್ದವಲ್ಲ, ಅವ ಹಿಡ್ಕ ನಿಂತವ್ರೀಗ. ಅಪ್ಪ ಅದು ಎಷ್ಟು ವರ್ಷ ಆಗಿರ್ಲಿ ಕಟ್ಟೋ ಒಂದು ಹೆಣ್ಣಾರ ಆಗ್ಲಿ ಅನ್ನುವಂಗಾಗದು. ಕಾರಣ ಏನು ಅಂದ್ರೆ, ಹೆಣ್ಣು ಬೇಡ ಅನ್ನುವಂಥ ದುಷ್ಟ ಮನಸ್ಥಿತಿ ನಮ್ಗೆ ಯಾಕೆ ಗೊತ್ತೋ ಗೊತ್ತಿಲ್ಲ. ಎಲ್ಲರಿಗೂ ಕೂಡ ಭ್ರೂಣ ಹತ್ಯೆ ಮಾಡಿಸಿ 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 ಆ ಹೆಣ್ಣನ್ನ ಸರ್ವನಾಶ ಮಾಡ್ತಾ ಇದ್ದೀವಿ. ಇವತ್ತು ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ. ರೈತರ ಮಕ್ಕಳು ಒಬ್ಬರಿಗೆ ಎಲ್ಲ, ಗಂಡೈಕ್ಳಿಗೆ ಎಣ್ಣೆ ಸಿಗ್ತಾ ಇಲ್ಲ. ಈಗ ಈಗ ಹುಡುಕ್ಬೇಕು ಬುದ್ಗಣ್ಣೆ ಹಾಕೊಂಡು. ಹಾಗೆ ಅದಕ್ಕೆ ಗೌರವ ಕೊಡಬೇಕು. ಒಂದು ಸಣ್ಣ ಉದಾಹರಣೆ ನೋಡಿ, ಮದುವೆ ಆಗ್ತೀವಿ ನಾವೆಲ್ಲ, ಸಂಸಾರವನ್ನ ಮಾಡ್ಲಿಕ್ಕಾಗಿ ಮದುವೆ ಆಗೋದು. ಇಂದಿನ ಕಾಲದಲ್ಲಿ ಅವ ಕೇಳಿಸ್ಕೊಳ್ಳಿ ದಯಮಾಡಿ, ಇಂದಿನ ಕಾಲದಲ್ಲಿ ಡೈವರ್ಸ್ ಅಂತ ಇರ್ತಿರ್ಲಿಲ್ಲ. ಯಾರು ಗಂಡನ್ ಬಿಟ್ಟವರು ಗಂಡನ್ ಬಿಟ್ಬಿಟ್ಟು ಬರ್ತಿಲ್ಲ. ಒಡಿ ಏನೋ ಕಷ್ಟವೋ ಸುಖವೋ ಯಜಮಾನ್ರು ಹೇಳ್ದಂಗೆ ಕೇಳ್ಕೊಂಡು ಜೀವನ ಮಾಡ್ಕೊಂಡು ಹೋಯ್ತಿದ್ರು. ಈಗ ಹಂಗಿಲ್ಲ. ಬೆಳಿಗ್ಗೆ ಹೊತ್ತಿಗೆ ಮದುವೆ, ಸಂಜೆ ಹೊತ್ತಿಗೆ ಸೋಬ್ನ, ತಿರ್ಗಿ ನಾಳೆ ಬೆಳಿಗ್ಗೆ ಹೊತ್ತಿಗೆ ಡೈವರ್ಸು. ಒಂದೇ ರಾತ್ರಿಗೆ ಗಂಡಸು ಸಾಕು ಅನ್ಸ್ಬಿಡ್ತದೆ, ಅದು ಇಷ್ಟೇನ ಜೀವನ ಅನಿಸ್ಬಿಡ್ತದೆ. ನೋಡಿ, ಇವತ್ತು ನಮ್ಮ ಮನಸ್ಸಿನ ಮೇಲೆ ಯಾವ ರೀತಿ ಪ್ರಭಾವ ಬೀರ್ತಾ ಇದೆ ಅಂದ್ರೆ, ಪ್ರತಿ ಮನೆ ಮನೆಯೂ ಡ್ರಿಂಕ್ಸ್ ಅಂಗಡಿ ಆಗ್ತಾ ಇದೆ. ಅನುಮಾನ ಅಂತಕ್ಕಂಥದ್ದು ಹೆಚ್ಚು ಉಟ್ಕೊಳ್ತಾ ಇದೆ. ಹೆಣ್ಣಿನ ಮೇಲೆ ಗಂಡಿಗೆ ಅನುಮಾನ, ಗಂಡಿನ ಮೇಲೆ ಹೆಣ್ಣಿಗೆ ಅನುಮಾನ. ಒಂದು ಸಣ್ಣ ಉದಾಹರಣೆ ದಯವಿಟ್ಟು ಕೇಳಿಸ್ಕೊಳ್ಳಿ. ನೋಡಿ, ಆ ಹುಡುಗಿದೇನು ತಪ್ಪಿಲ್ಲ, ಹುಡುಗಂದು ತಪ್ಪಿಲ್ಲ. ಮೂರನೇ ಪಾರ್ಟಿ ಒಬ್ಬ ಆ ಒಂದು ಹುಡುಗಿ ಮದುವೆಯಾಗಿ ವ್ಯಾಪಾರ ಮಾಡ್ಕೊಂಡಿದ್ಲು. ಕೇಳಿಸ್ಕೊಳ್ಳಿ ದಯಮಾಡಿ. ವ್ಯಾಪಾರ ಮಾಡ್ಕೊಂಡಿದ್ದಾಗ ಯಾರೋ ಹೇಳ್ಬಿಟ್ಟ ಹೋಗಿ, ನಿನ್ನ ಹೆಂಡತಿ ವ್ಯಾಪಾರ ಮಾಡೋಕ್ ಹೋದಾಗ ಜೊತೆಲೊಬ್ಬ ಗಂಡಸಿನ ಜೊತೆಲಿ ಮಾತಾಡ್ತಲ್ಕಲ್ಲ ಅಂತ ಹೇಳ್ಬಿಟ್ಟವ್ರೆ ಅಷ್ಟೇ. ಸಂಸಾರ ಕಿತ್ತೋಯ್ತು. ಎರಡು ಮೂರು ವರ್ಷ ತವ್ರ ಮನೆಗೆ ಇವಳು ಬಂದ್ಲು, ಆ ಗಂಡ ಅವಳ ಮನೇಲಿ ಉಳ್ಕೊಂಡ. ಸ್ವಲ್ಪ ದಿನ ಆದ ನಂತರ ಯಾರೋ ಯಜಮಾನ್ರು, ಗ್ರಾಮದ ಯಜಮಾನ್ರು, ದೂರ ಮಾಡೋದು ಬೇಡ ಗಂಡ ಹೆಂಡ್ತಿನ ಅಂತ ಒತ್ತರ ಹತ್ರಕ್ಕೆ ಸೇರ್ಸಿದ್ರು, ಸಂಸಾರ ಮಾಡ್ಕೊಂಡು ಹೋಗ್ರಪ್ಪ. ಆಗೇನಾಗೋಯ್ತು, ಅವತ್ತು ನಾಟಿ ಯಾವ್ಯಾವ್ರ ಮನೇಲಿ, ಅತ್ತೆ ಮನೇಲಿ ನಾಟಿ ಅಳಿಯ ನಾಟಿ ಕೆಲ್ಸಕ್ಕಾಗಿ ಬಂದವನೇ. ಬೆಳ ಬೆಳಗ್ಗೆನೆ ಒಬ್ಬ ಡ್ರಿಂಕ್ಸ್ ಮಾಡಿಸ್ತಾ ಅವನಿಗೆ. ಯಾರಿಗೆ? ಅಳಿಯನಿಗೆ. ಯಾರು ಡ್ರಿಂಕ್ಸ್ ಮಾಡಿಸ್ತವ್ರು? ಆ ಹುಡುಗಿ ಅವನಿಗೆ ಸಿಗದೆ ಇತ್ತಲ್ಲ, ಆ ಹುಡುಗಿ ಅವನು ಅವಳ ಮೇಲೆ ಕಣ್ಣು ಹಾಕಿದ್ದಂತ ಅಯೋಗ್ಯ ಅವನಿಗೆ ಡ್ರಿಂಕ್ಸ್ ಮಾಡಿಸ್ಬಿಟ್ಟ. ನೋಡೆಯ, ಇದು ಸರಿಯಾದ ಸಮಯ, ನಿನ್ನ ಹೆಂಡತಿ ದಾರಿ ತಪ್ಪೋಳೆ, ಅವಳನ್ನ ಇವತ್ತು ಒಡೆದು ತೀರಿಸ್ಬಿಡು ಅಂತ ಹೇಳ್ಬಿಟ್ಟ. ನಾಟಿಗೆ ಅಡುಗೆ ಮಾಡ್ತಾ ಒಳಗಿದ್ದಾಳೆ, ಇವನು ನಾಟಿಗೆ ಪೈರು ಎಳಿತಿದ್ದವನು ಇಲ್ಲಿಂದ ಬಂದಿದ್ದೆ, ಒಂದು ಪಿಚ್ ಕೊಡ್ಲಿ ತಕೊಂಡು ಆ ಹುಡುಗಿ ಮೇಲೆ ಢಮಾರ್ ನೋಡಿದ್ಬಿಟ್ಟ ತಲೆಗೆ. ಸತ್ಯವಾಗಿ ನಡೆದಿರೋ ಘಟನೆ. ಹೆಂಡತಿ ಸತ್ತೋದ್ಲು, ಗಂಡನ್ನ ಜೈಲ್ಗೆ ಹಾಕಿದ್ರು. ಜೈಲಲ್ಲಿ ಅವನು ಹೃದಯಾಘಾತವಾಗಿ ಅವನು ಸತ್ತೋದ. ಇಬ್ಬರು ಮಕ್ಕಳು ಇವತ್ತು ಅನಾಥವಾಗಿದ್ದಾರೆ. ಏನ್ ಬಂತು ಪ್ರಯೋಜನ? ಗಂಡನ ಮೇಲೆ ಹೆಂಡತಿಗೆ ನಂಬಿಕೆ ಇರಬೇಕು, ಹೆಂಡತಿಗೆ ಗಂಡನ ಮೇಲೆ ನಂಬಿಕೆ ಇರಬೇಕು. ನಂಬಿಕೆಯ ಜೀವನ. ನಮ್ಮ ಧರ್ಮ ನಿಂತಿರೋದೇ ನಂಬಿಕೆ ಮೇಲೆ. ಕಲ್ ತೋರಿಸಿ ಒಂದು ದೇವರಿದೆ ಅಂತ ಹೇಳಿದ್ರೆ ನಾವು ನಂಬುವಂತ ಜನ. ಆದ್ರೆ ಹೃದಯಾಂತರಾಳದಲ್ಲಿ ಒಬ್ಬ ಪರಸ್ಪರ ಆ ಗಂಡು ಹೆಣ್ಣಿನ ಭಾವನೆಯನ್ನು ಅರ್ಥ ಮಾಡ್ಕೊಳ್ದೆ ಬದುಕಿದ್ರೆ ನಾವೆಲ್ಲ ಮುಂದೊಂದಿನ ದುಸ್ಥಿತಿಗೆ ಹೋಗ್ಬೇಕಾಗುತ್ತೆ. ಅದಕ್ಕೆ ಅವ್ರು ಹೇಳ್ತಾರೆ ಕಲ್ಯಾಣಿ ರಾಗದಲ್ಲಿ, ಏನಿದೆ ನಿನ್ನದೇನಿದೆ. ನೋಡಿ ಎಷ್ಟು ಏನಿದೆಯಪ್ಪ ನಿಂದು ಇಲ್ಲಿ, ನಿಂದೇನಿದೆ? ಒಂದು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗು, ಒಳ್ಳೆಯದನ್ನು ಮಾಡಿ ಹೋಗು. ಉಸಿರಿರು ಗಂಟ ಅಹಂಕಾರ ಪಡ್ತೀಯ, ಉಸಿರು ನಿಂತು ಹೋದ್ಮೇಲೆ ಯಾವ ಅಹಂಕಾರ ನಿನ್ನ ಜೊತೆ ಬರೋದಿಲ್ಲ. ಬರೋದು ಒಳ್ಳೆತನ ಮಾತ್ರ, ನೀನು ಮಾಡಿದ ಸತ್ಕಾರ್ಯ ಮಾತ್ರ, ನೀನು ತೋರಿದ ಪ್ರೀತಿ ಮಾತ್ರ. ಉಸಿರಿರುವ ತನಕ ನಾನು ನನದು, ಉಸಿರೇ ನಿಂತಾಗ ಏನಿದೆ ನಿನದು. ಆ ಆ ಮಾನವ ಇರುವರೆಲ್ಲರೂ ನಿನ್ನಿಂದೆ ಬಾರರು. ನಿನ್ನ ಜೊತೆ ಊಟ ಮಾಡಿದವರು, ನಿನ್ ಜೊತೆ ನಿಂತ್ಕೊಂಡವರು, ಕುಂತ್ಕೊಂಡವರು, ಸಿನಿಮಾ ನೋಡಿದವರು, ಎಣ್ಣೆ ಹೊಡೆದವರು ಯಾರೂ ಬರೋದಿಲ್ಲ ನಿನ್ನಿಂದೆ. ಬರೋದೊಂದೇ ಧರ್ಮ, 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 ನೀನು ಮಾಡಿದ ಪುಣ್ಯ ಕಾರ್ಯ. ಹಾಗಾಗಿ ಸತ್ಯವಂತರಾಗಿ ಬಾಳೋಣ, ಧರ್ಮವಂತರಾಗಿ ಬಾಳೋಣ.
ನಾಡಿನ ತುಂಬೆಲ್ಲ ಒಳ್ಳೆಯ ಸೇವಕರಿದ್ದಾರೆ ನಮ್ಮ ನಾಡಿನಲ್ಲಿ, ಸಮಾಜಮುಖಿ ಕೆಲಸ ಮಾಡುವಂಥ ಸೇವಕರು. ಅದೇ ಅವರು ಉಳಿಸ್ಕೊಳ್ಳುವಂಥದ್ದು. ದುಡ್ಡಿಲ್ಲ ಅವ್ರ ಬಳಿ, ಆದರೆ ಸೇವೆ ಮಾಡುವಂಥ ಶಕ್ತಿ ಭಗವಂತ ಕೊಟ್ಟಿದ್ದಾನಲ್ಲ, ಅದೇ ನಿಜವಾದ ಸಾರ್ಥಕತೆಯ ಜೀವನ. ಉದಾಹರಣೆಗೆ ನಮ್ಮ ಕಾರಸೋಡಿ ಮಹಾದೇವಣ್ಣವರು, ನಮ್ಮ ನಾಗರಾಜಣ್ಣವರು, ಕೃಷ್ಣಣ್ಣವರು, ವೆಂಕಟೇಶಣ್ಣವರು, ಎಂತೆಂಥ ಅಪರೂಪದ ನಾಯಕರು ಈ ಸಮಾಜಕ್ಕಾಗಿ ತುಡಿತಾ ಇದ್ದಾರೆ. ಜಾತಿ ಮತ ಭೇದವಿಲ್ಲದೆ ಬದುಕ್ತಾ ಇದ್ದಾರೆ. ಅಂಥವರಿಗೆ ಭಗವಂತ ಯಾವತ್ತೂ ಕೂಡ ಆರೋಗ್ಯವನ್ನು ನೀಡಲಿ ಎಂಬುದೇ ನಮ್ಮೆಲ್ಲರ ಆಸೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ.